ಇಲ್ಲಿ ಕಳೆದ ಸಲ ಕಾಂಗ್ರೆಸ್ಸಿಂದ ಒಬ್ಬರು ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಮನೆ ಗೋಪಾಲಕೃಷ್ಣ ಅವರು ನಮ್ಮ ಶಾಸಕರ ಮೇಲೆ ಸುಪಾರಿ ಕೊಟ್ಟಿದ್ದರು. ಅಂದರೆ ಅವರನ್ನು ಇಲ್ಲಿ ನಾವು ಸೋಲ್ಸೋದಕ್ಕಾಗೋದಿಲ್ಲ, ಅವರು ಜೀವಂತವಾಗಿರೋವರೆಗೂ ನಾವು ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ಆರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವರನ್ನೇ ಮುಗಿಸುವಂಥ ಒಂದು ಹುನ್ನಾರವನ್ನು ಮಾಡಿದರು. ಅದು ನಮ್ಮ ಸುದೈವ ಅದು ಬೆಳಕಿಗೆ ಬಂತು. ಅದು ಅವರ ಮೇಲೆ ಕೇಸಾಗಿ ಆ ಕೋರ್ಟಲ್ಲಿ ಕೂಡ ನಡೀತಾ ಇದೆ. ನಿಜಕ್ಕೂ ಕೂಡ ಇಂಥ ಮನಸ್ಥಿತಿ ಇರುವಂಥವ್ರು ಒಬ್ಬ ಜನಪ್ರತಿನಿಧಿಯಾಗಿ ಆಯ್ಕೆಯಾದರೆ ಕ್ಷೇತ್ರವನ್ನು ಯಾವ ರೀತಿ ನಡೆಸ್ಬೋದು, ಇದನ್ನೆಲ್ಲ ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಅಲ್ಲಿ ವೇದಿಕೆ ಮೇಲೆ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರಲ್ಲ, ಆ ಎಲ್ಲ ನಾಯಕರುಗಳು ಕೂಡ ಅರ್ಥ ಮಾಡ್ಕೋಬೇಕು. ನಮ್ಮ ಕ್ಷೇತ್ರದ ನಮ್ಮ SR ವಿಶ್ವನಾಥ್ರವರು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಏನು ತುಂಬ ಅವಶ್ಯಕತೆ ಇದೆ, ಏನು ಅವಶ್ಯಕತೆ ಇದೆ, ಏನು ಮಾಡಬೇಕು ಅಂತೇಳಿ ನಾವು ಕೇಳೋದಕ್ಕೆ ಮೊದಲೇ ಎಲ್ಲವನ್ನು ಮಂಜೂರು ಮಾಡಿ ಇಡೀ ಕ್ಷೇತ್ರವನ್ನು ಕರ್ನಾಟಕ ರಾಜ್ಯದಲ್ಲೇ ಮಾದರಿ ಕ್ಷೇತ್ರವನ್ನಾಗಿ ಮಾಡಿ ನಮ್ಮ ಪ್ರತಿ ಗ್ರಾಮಕ್ಕೂ ಕಾಂಕ್ರೀಟ್ ರಸ್ತೆ ಇರ್ಬೋದು, ಕುಡಿಯೋ ನೀರಿರ್ಬೋದು, ಓವರ್ ಟ್ಯಾಂಕ್ ಇರ್ಬೋದು, ಯಾವ ಸಮುದಾಯ ಭವನಗಳಿರ್ಬೋದು, ಎಲ್ಲ ಜನಾಂಗದಕ್ಕೂ ಕೂಡ ಸಮುದಾಯ ಭವನಗಳಿರ್ಬೋದು, ಬೇರೆ ಬೇರೆ ಎಲ್ಲ ಚಟುವಟಿಕೆಗಳಿಗೂ ಕೂಡ ಅವರು ಇದು ಕಾಮಗಾರಿಗಳನ್ನು ಮಂಜೂರು ಮಾಡಿ ಅಭಿವೃದ್ಧಿಯನ್ನು ಮಾಡಿ ನಮ್ಮ Yalahanka ಕ್ಷೇತ್ರವನ್ನು ಭದ್ರಕೋಟೆಯನ್ನಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಇವರು ಪಾಪ ಒಂದೊಂದು ಎಲೆಕ್ಷನ್ಗೆ ಒಬ್ಬೊಬ್ರನ್ನ ಕರ್ಕೊಂಬರ್ತಾರೆ, ಇಲ್ಲಿ ಒಂದು ಸ್ವಲ್ಪ ದಿನ ಓಡಾಡಿಸ್ತಾರೆ, ಅವ್ರ ಹತ್ರ ದುಡ್ಡು ಖಾಲಿ ಮಾಡಿಸಿ ಅವ್ರನ್ನ ಆಚೆ ಕಳಿಸ್ತಾರೆ, ಇನ್ನೊಬ್ರನ್ನ ಇಟ್ಕೊಂಬರ್ತಾರೆ. ಇಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂತಂದರೆ, ಇಲ್ಲಿ ಈ ನಮ್ಮ ಕ್ಷೇತ್ರದ ಬಗ್ಗೆ ಗೊತ್ತಿರುವಂಥನಾಗಲಿ, ಇಲ್ಲಿ ಮೂಲವಾಗಿ ವಾಸ ಮಾಡುವಂಥವ್ರನ್ನ ಯಾರನ್ನೂ ಅಭ್ಯರ್ಥಿ ಮಾಡ್ಕೊಳ್ಳೋಕ್ಕೆ ಇವರಿಂದ ಆಗೋದಿಲ್ಲ. ಒಂದು ಸಲ ಒಬ್ಬರನ್ನ ಹಿಡ್ಕೊಂಬರ್ತಾರೆ, ಮೊನ್ನೆ keshavarajanna ಅಂತ ಯಾರೋ ಹಿಡ್ಕೊಂಬಂದರು, ಅವ್ರ ಪಾಪ ಒಂದೆರಡು ದಿನ ಹೋರಾಟ ಮಾಡಿದ್ರು, MLA ಬಗ್ಗೆ ಅಬ್ಬರಿಸಿದ್ರು, ಬೊಬ್ಬಿರಿದ್ರು, ಅಲ್ಲಿ ಇಲ್ಲಿ ಒಂದೆರಡು ಹೇಳಿಕೆಗಳನ್ನು ಕೊಟ್ಟರು, ಆಮೇಲೆ ಸೋತ್ಬಿಟ್ಟು ಮನೆಗೆ ಸೇರಿಕೊಂಡ್ರು. ಈಗ ಇನ್ನೊಬ್ರು GC Chandrashekhar ಬಂದವ್ರೆ, ಅವರು ಕೂಡ ಬರ್ತಾರೆ, ಮುಂದಿನ ಚುನಾವಣೆಗೆ ಬರ್ಬೋದೋ ಇಲ್ಲ ಗೊತ್ತಿಲ್ಲ, ಅವರು ಓಡೋಗ್ತಾರೆ. ಲಾಸ್ಟ್ ಕಳೆದ ಎರಡು ಚುನಾವಣೆಯಲ್ಲೂ ಅಷ್ಟೇ hanumantegowda ರು ಅಂತೇಳಿ ಒಬ್ಬರು ಬಂದರು. hanumantegowda ರು ಬಂದಾಗ ಎಲ್ಲರೂ ಹೇಳ್ಬಿಟ್ರು, ಅದೇನೋ ಲೋಡ್ಗಳಲ್ಲಿ ತುಂಬ್ಕೊಂಬರ್ತಾರಂತೆ ದುಡ್ಡುಗಳು ಅಂತ ಹೇಳಿದ್ರು. ಇಡೀ ಜನನ ಖರೀದಿ ಮಾಡಿಬಿಡ್ತೀವಿ ಅಂತಂದರು. ಖರೀದಿ ಮಾಡಿದ್ದು ಆಗಿಲ್ಲ, ನಮ್ಮ ಜನ ಖರೀದಿಗೆ ಯಾರು ಇಲ್ಲಿ ಸೇಲ್ಗಿಲ್ಲ ಯಾರೂ. Yalahanka ಜನ ಅಂತಂದರೆ ವಿಶ್ವಾಸಕ್ಕೆ ಬೆಲೆ ಕೊಡುವಂಥ ಜನ, ಪ್ರೀತಿಗೆ ಬೆಲೆ ಕೊಡುವಂಥ ಜನ, ವಿಶ್ವನಾಥ್ ಅವ್ರ ಪರ ವಿಶ್ವಾಸ ಇಟ್ಟಿರುವಂಥ ಜನ, ಅಂಥವ್ರನ್ನ ಯಾರೂ ಖರೀದಿ ಮಾಡಲಿಕ್ಕಾಗಲಿ ಅಲ್ಲ, ಅವರು ಓಡೋದ್ರು. ಇನ್ನೊಬ್ಬರು munegowda ರು ಅಂತ ಬಂದರು. ಆ munegowda ರು ಕೂಡ ಒಂದೆರಡು ದಿನ ಮೈಕಲ್ಲ ಅವರು ಇವ್ರ ಬಗ್ಗೆ ಬೈಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಓಡೋದ್ರು. ಕ್ಷೇತ್ರಕ್ಕೆ ನಮ್ಮ ವಿಶ್ವನಾಥ್ ಅವರು ರಾಜಕಾರಣದಲ್ಲಿ ಇರೋವರೆಗೂ ಯಾರೇ ಬಂದರೂ ಗಂಟು ಮೂಟೆ ಕಟ್ಕೊಂಡು ಪಲಾಯನ ಮಾಡ್ತಾರೆ ಹೊರತು ಯಾರೂ ಇಲ್ಲಿ ಭದ್ರವಾಗಿ ನೆಲೆ ಊರ್ಲಿಕ್ಕೆ ಸಾಧ್ಯನೇ ಇಲ್ಲ.